ಹಿಂದಿನ ಎರಡು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಅಧಿಕೃತ ಪ್ರತಿಪಕ್ಷ ಸ್ಥಾನ ಕೂಡ ಸಿಕ್ಕಿರ್ಕಿಲ್ಲ. ಈ ಬಾರಿ ನಾವು ಬಹುಮತದೊಂದಿಗೆ ಸರ್ಕಾರ ರಚನೆ ಮಾಡ್ತೀವಿ ಅಂತೇಳಿ rahul gandhi ಅವರು ಹೇಳ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಮತ್ತು rahul gandhi leader ಅಂತ ಯಾರೂ ಅಕ್ಸೆಪ್ಟೇ ಮಾಡಿಲ್ಲ. ಮೊನ್ನೆ ಕೇರಳದ ಮುಖ್ಯಮಂತ್ರಿ ಹೇಳಿದ್ದಾರೆ, ಅಮೂಲ್ ಬೇಬಿ ಅಂತ ಹೇಳಿದ್ದಾರೆ. ಕೇರಳ ಅವ್ರ ಪಾರ್ಟ್ನರು, ನಾವಲ್ಲ. ಕಾಂಗ್ರೆಸ್ಸಿನ ಬೆಂಬಲ ಮಾಡುವಂಥ ಪಾರ್ಟಿ ಅವರೇ ಹೇಳಿದ್ದಾರೆ ಅಮೂಲ್ ಬೇಬಿ ಅಂತ. ಅಂದರೆ ಮಗು ಆಡೋ ಮಗು ಅನ್ನೋ ಥರ ಹೇಳಿದ್ದಾರೆ. ಮತ್ತು ಅವರ ಅಲಯನ್ಸ್ ಪಾರ್ಟಿಯವರೇ ಅವ್ರನ್ನ ಹೀಯಾಳಿಸ್ತಾರೆ, rahul gandhiನೇ ಹೀಯಾಳಿಸ್ತಾರೆ. ಮತ್ತು ಕರ್ನಾಟಕದಲ್ಲಂತೂ ಎಲ್ಲೂ ಕೂಡ rahul gandhi ಹೆಸರು ಯಾರೂ ಹೇಳ್ತಾನೆ ಇಲ್ಲ, ಇಲ್ಲೆಲ್ಲ siddaramaiahನ ಹೆಸರು ಹೇಳ್ತಾರೆ. ಅಂದರೆ ವರ್ಚಸ್ಸಿಲ್ಲದೆ ಇರತಕ್ಕಂಥ, ನಾಯಕತ್ವ ಇಲ್ಲದೆ ಇರತಕ್ಕಂಥ rahul gandhiನ ಈ ದೇಶದ ಪ್ರಧಾನಿಯಾಗಿ ಯಾರು ನೋಡೋಕ್ಕೆ ಇಷ್ಟಪಡ್ತಾರೆ? ಕಾಂಗ್ರೆಸ್ ಪಾರ್ಟಿಯವರೇ ಇಷ್ಟಪಡಲ್ಲ ಅಂದಮೇಲೆ ದೇಶದ ಜನ ಹೆಂಗೆ ಇಷ್ಟಪಡ್ತಾರೆ? ಅದರಿಂದ ಕಾಂಗ್ರೆಸ್ ಪಾರ್ಟಿಗೆ ಓಟ್ ಕೇಳುವಂಥ ನೈತಿಕ ಅಧಿಕಾರನೇ ಹೊಟ್ಟೋಗ್ಬಿಟ್ಟಿದೆ. ನಮ್ಮ ಪ್ರಧಾನಿ ಯಾರು ಅಂತ ಹೇಳೋಕ್ಕೆ ನೈತಿಕ ಅಧಿಕಾರನೇ ಇಲ್ಲದಂಥ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ. ಅದಕ್ಕೆ ಕಾಂಗ್ರೆಸ್ ಪಾರ್ಟಿ ಧೂಳಿಪಟ ಆಗ್ತತೆ. ದೇಶದಲ್ಲಿ ವಿರೋಧ ಪಕ್ಷ ಆಗೋಕ್ಕೂ ನಾಲಾಯಕ್ಕಾದಂಥ ಪಾರ್ಟಿ ಕಾಂಗ್ರೆಸ್ ಆಗೋದು.
ಈ ಬಾರಿ ರಾಜ್ಯದಲ್ಲಿ ಪ್ರತಿಪಕ್ಷ ಸ್ಥಾನ ಕೊಡುವ ಸಂದರ್ಭದಲ್ಲಿ ಅಳೆದು ತೂಗಿ ಹೈಕಮಾಂಡು ಒಬ್ಬ ಒಕ್ಕಲಿಗ ನಾಯಕತ್ವವನ್ನು ಮುನ್ನೆಲೆಯಲ್ಲಿ ತರಲಿಕ್ಕೆ ಹಾಗೂ ಅದನ್ನು ಸಮರ್ಥವಾಗಿ ಅದನ್ನು ಮುಂದೆ ಒರೆಸ್ಕೊಂಡು ಹೋಗಲಿಕ್ಕೆ ಒಂದು ಬಲಿಷ್ಠ ಒಕ್ಕಲಿಗ ಸಮುದಾಯ bjp ಜೊತೆಗೆ ಇರಬೇಕು ಅನ್ನೋ ದೃಷ್ಟಿಯಿಂದ ಆರ್ ಅಶೋಕ್ ಅವರಿಗೆ ಪ್ರತಿಪಕ್ಷದ ಸ್ಥಾನ ಕೊಟ್ಟಿದೆ. ಆದರೆ ಕಾಂಟ್ರಾಸ್ಟ್ ಆಗಿ ಈ ಚುನಾವಣೆಯಲ್ಲಿ JDS ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಸೊ ಇದನ್ನು ಹೇಗೆ ವಿಶ್ಲೇಷಣೆ ಮಾಡ್ತೀರಿ ನೀವು?
ಇಲ್ಲ, ಮುಂದೆ ನೋಡಿ, ದೇಶದಲ್ಲಿ ಬರೋದು ನರೇಂದ್ರ ಮೋದಿನೇ. ಮತ್ತು ದೇಶದಲ್ಲಿ ರಾಜ್ಯದಲ್ಲೂ ಕೂಡ ಒಕ್ಕಲಿಗ ನಾಯಕತ್ವ ಉಳಿಯೋದು BJPಯಲ್ಲೇ. ಈ ಬೇರೆ ಕಾಂಗ್ರೆಸ್ ಅವರು ನಂಬಲ್ಲ ಯಾರೂ. ಕಾಂಗ್ರೆಸ್ ಅವರು ಒಂದು ರೀತಿ ಮುಸಲ್ಮಾನರ ಒಂದು ಅಣ್ಣ ತಮ್ಮ ಪಾರ್ಟಿ ಅವ್ರದ್ದು. ಅವ್ರನ್ನ ಯಾರು, ನಾವು ಪಕ್ಕಾ ಹಿಂದೂ ಪಾರ್ಟಿ ನಮ್ಮದು. ಒಕ್ಕಲಿಗರು ಕೂಡ ಹಿಂದೂ ಅಂತ ಒಪ್ಕೊಂಡಿರೋ ಪಾರ್ಟಿ. ಅದರಿಂದ ಮುಂದೆ ಇರೋವಂಥದ್ದು ಹಿಂದುತ್ವದ ಒಕ್ಕಲಿಗರೇ ಅವಕಾಶ ಇರೋವಂಥದ್ದು. ಮುಸ್ಲಿಂ ಬೆಂಬಲಿತ ಒಕ್ಕಲಿಗರಿಗೆ ಯಾವುದು ಕೂಡ ಬೆಂಬಲ ಸಿಗಲ್ಲ ಅಂತ ನನಗನ್ಸ್ತೈತೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ BJPಯಲ್ಲಿ ನಮ್ಗೆ ಒಳ್ಳೆಯ ಅವಕಾಶ ಇದೆ, ರಾಜ್ಯದಲ್ಲೂ ಒಳ್ಳೆಯ ಅವಕಾಶ ಇದೆ. ಇಡೀ ಒಕ್ಕಲಿಗ ಸಮುದಾಯನೂ ಕೂಡ ಈ ದಿಕ್ಕಿನಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ನನಗನ್ಸ್ತತೆ ಮೊನ್ನೆನೂ ಕೂಡ ನಾವು ಪರಮ ಪೂಜ್ಯ ಸ್ವಾಮೀಜಿಯವರು
ನಿರ್ಮಲಾನಂದ.
ನಿರ್ಮಲಾನಂದ ಮಹಾಸ್ವಾಮಿಗಳ ಹೋಗಿದ್ರಿ, ನಾವೆಲ್ಲ ಒಟ್ಟಿಗೆ ಹೋಗಿದ್ರಿ. ನಾವು ಕುಮಾರಸ್ವಾಮಿಯವರೆಲ್ಲ ಒಟ್ಟಿಗೆ, ಎಲ್ಲ ನಮ್ಮ ಶಾಸಕರು ನಾವೆಲ್ಲ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ರಿ. ನನಗನ್ಸ್ತತೆ ಈ ನಮಗೆ ಒಂದು ನಾಯಕತ್ವವನ್ನು ನಮ್ಮ ಪಾರ್ಟಿ ಒಕ್ಕಲಿಗೆ ನಾನೊಂದು ನಾಯಕತ್ವವನ್ನು ಕೊಟ್ಟಿದೆ. ಈ ಸಮರ್ಥವಾಗಿ ಈ ನಾಯಕತ್ವವನ್ನು ಉಳಿಸ್ಕೊಂಡು ಪಾರ್ಟಿಯನ್ನು ಬೆಳೆಸುವಂಥ ಕೆಲಸವನ್ನು ನಾನು ಕೂಡ ಮಾಡ್ತೀನಿ. ನನ್ನೆಲ್ಲರ ಸಹಕಾರ ತೆಗೆದುಕೊಂಡು, ನಮ್ಮೆಲ್ಲ ಒಕ್ಕಲಿಗ ಲೀಡರ್ಸನ್ನು ಸಹಕಾರ ತೆಗೆದುಕೊಂಡು ಇನ್ನಷ್ಟು ಈ ಹಳೆ ಮೈಸೂರು ಭಾಗದಲ್ಲಿ BJPಯನ್ನು ಇನ್ನೂ ಭದ್ರ ನೆಲೆಯಾಗಿ ನಾವು ಕಟ್ಟುವಂಥ ಒಂದು ವ್ಯವಸ್ಥೆಯನ್ನು ಕರ್ನಾಟಕದಲ್ಲಿ ನಾವು ಮಾಡ್ತೀರಿ ಅನ್ನೋ ವಿಶ್ವಾಸ ನನಗಿದೆ.